ಹಾಯ್ ಫ್ರೆಂಡ್ಸ್, Oneindia Kannada ದ Defence ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
माता वैष्णो देवी के आशीर्वाद से आज वादी कश्मीर भारत के रेल नेटवर्क से जुड़ गई।
ಕಣಿವೆನಾಡು ಜಮ್ಮು ಕಾಶ್ಮೀರದಲ್ಲಿ ಪ್ರಧಾನಿ ಮೋದಿಯವರು ಮತ್ತೆ ಅಬ್ಬರಿಸಿದ್ದು ಪಾಕ್ಗೆ ಇದೀಗ ಉರಿ ಉರಿಯಾಗಿದೆ. ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಇದು ಅಸಮಾಧಾನವನ್ನೇ ಉಂಟು ಮಾಡಿದೆ ಅಂತ ಹೇಳಬಹುದು. ಅಷ್ಟಕ್ಕೂ Narendra Modi ಏನು ಹೇಳಿದ್ರು ಅಥವಾ ಏನಾಯಿತು ನೋಡೋಣ ಬನ್ನಿ ಸ್ನೇಹಿತರೆ. ಭಯೋತ್ಪಾದಕರ ತವರೂರಾದಂತಹ Pakistan ಪಹಲ್ಗಾಮ್ ಮೇಲೆ ದಾಳಿಯನ್ನು ಮಾಡಿ ಒಂದು ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟಿದೆ ಅಂತಲೇ ಹೇಳಬಹುದು. ಭಯೋತ್ಪಾದಕರನ್ನ ಕಳುಹಿಸುವ ಮೂಲಕ ಜಮ್ಮು ಮತ್ತು ಕಾಶ್ಮೀರದ ವಾತಾವರಣವನ್ನು ಹಾಳು ಮಾಡಬೇಕು, ಆ ಪ್ರದೇಶವನ್ನ ಮೊದಲಿನಂತೆಯೇ ಮಾಡಬೇಕು, ತಮ್ಮ ಒಂದು ಉದ್ದೇಶ ಅಲ್ಲಿ ಈಡೇರಬೇಕು ಅಂತ ಹೇಳಿ ಪಾಕಿಸ್ತಾನದ ಭಯೋತ್ಪಾದಕರು ಬಹಳಷ್ಟು ಪ್ರಯತ್ನ ಪಟ್ಟರು. ಧರ್ಮವನ್ನ ಕೇಳಿ ಹಿಂದೂಗಳನ್ನ ಅಮಾನವೀಯವಾಗಿ ಸಾಯಿಸ್ಬಿಟ್ರು. ಈ ಮೂಲಕ ಜಮ್ಮು ಕಾಶ್ಮೀರದಲ್ಲಿ ಅಭಿವೃದ್ಧಿಗೆ ನಾವು ಬ್ರೇಕ್ ಹಾಕಬಹುದು, ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ತಮ್ಮ ಒಂದು ಆಡಳಿತ ಆಗಿರಬಹುದು, ತಮ್ಮ ಉದ್ದೇಶ ನೆರವೇರಲಿಕ್ಕೆ ಸಹಾಯ ಆಗುತ್ತೆ ಅಂತ ಅಂದ್ಕೊಂಡಿತ್ತು. ಆದರೆ ಪಾಕಿಸ್ತಾನಕ್ಕೆ ಏನಂತ ಹೇಳಿದ್ರೆ ಇದು ಹೊಸ ಭಾರತ, ಇಲ್ಲಿ ಪಾಕಿಸ್ತಾನದ ಹಿಂದಿನ ಆಟಗಳು ನಡೆಯಲ್ಲ ಅನ್ನುವಂಥದ್ದು ಅದಕ್ಕೆ ಗೊತ್ತಿರಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಪಹಲ್ಗಾಮ್ ದಾಳಿಯ ಬಳಿಕ ಪ್ರಧಾನಿ ಮೋದಿಯವರು ಮೊದಲ ಬಾರಿಗೆ ಜಮ್ಮು ಮತ್ತೆ ಕಾಶ್ಮೀರ ಪ್ರವಾಸವನ್ನ ಕೈಗೊಂಡ್ರು. ವಿಶ್ವದ ಅತಿ ಎತ್ತರದ ಸೇತುವೆ ಅಂತಂದ್ರೆ ಚೇನಾಬ್ ಸೇತುವೆಯ ಮೇಲೆ ತ್ರಿವರ್ಣ ಧ್ವಜವನ್ನ ಹಾರಿಸಿದ್ದಾರೆ. ಮೋದಿ ಭಾರತದ ಧ್ವಜವನ್ನ ಹಾರಿಸೋದನ್ನ ನೋಡಿದ ನಂತರ ಪಾಕಿಸ್ತಾನದ ಉರಿ ಮತ್ತಷ್ಟು ಹೆಚ್ಚಾಗಿದೆ. ಇನ್ನು ಜೂನ್ 6 ನೆನಪಿಟ್ಕೊಳ್ಳಿ, ಮೇ 6ರ ಆ ರಾತ್ರಿ ಪಾಕಿಸ್ತಾನದ ಉಗ್ರರಿಗೆ ನರಕ ದರ್ಶನ ಆಗಿತ್ತು. ಈಗ Pakistan ಆಪರೇಷನ್ ಸಿಂಧೂರದ ಹೆಸರನ್ನ ಕೇಳಿದ್ರೆ ಅದಕ್ಕೆ ಅದರ ಸರ್ವನಾಶದ ಕತೆ ನೆನಪಾಗುತ್ತೆ ಅಂತ ಹೇಳಿ ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಇನ್ನು ಉಗ್ರವಾದವನ್ನ ಸಹಿಸಿಕೊಂಡ ಬಳಿಕ ಜಮ್ಮು ಕಾಶ್ಮೀರ ಬರ್ಬಾದಾಗಿ ಹೋಗಿದೆ. ಕಣಿವೆಯ ಜನ ಕನಸು ಕಾಣೋದನ್ನೇ ಬಿಟ್ಬಿಟ್ಟಿದ್ರು. ತಮಗೆ ಕೂಡ ಒಳ್ಳೆಯ ಕಾಲ ಬರುತ್ತೆ ಅಂತಾನೆ ಅವರು ನಂಬಿರಲಿಲ್ಲ. ಇನ್ನು ಜಮ್ಮು ಕಾಶ್ಮೀರವನ್ನ ಆ ಭಯದಿಂದ ಹೊರತರುವಂತಹ ಒಂದು ಅಗತ್ಯ ಇತ್ತು, ಅದನ್ನು ನಾವು ಮಾಡಿ ತೋರಿಸಿದ್ದೀವಿ ಅಂತ ಹೇಳಿ ಮೋದಿ ಹೇಳಿದ್ದಾರೆ. ಇನ್ನು ಚೇನಾಬ್ ಸೇತುವೆ ಒಂದು ವಿಶೇಷತೆಯನ್ನು ಕೂಡ ನೋಡೋಣ ಸ್ನೇಹಿತರೆ. ಜಮ್ಮು ಕಾಶ್ಮೀರದ ಚೇನಾಬ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಈ ಒಂದು ಸೇತುವೆ ಐಫೆಲ್ ಟವರ್ಗಿಂತಲೂ 35 ಮೀಟರ್ ಎತ್ತರ ಇದೆ. ವಿಶ್ವದಲ್ಲೇ ಅತಿ ಎತ್ತರದ ರೈಲ್ವೆ ಸೇತುವೆ ಅನ್ನುವಂತಹ ಹೆಗ್ಗಳಿಕೆಯನ್ನ ಪಡೆದುಕೊಂಡಿದೆ. 2021ರಲ್ಲಿ ಸೇತುವೆಯ ಕಮಾನು ಕೆಲಸ ಪೂರ್ಣ ಆಗಿತ್ತು. ಈ ಸೇತುವೆಯನ್ನ ಸುಮಾರು ಅಂದಾಜು 18 ಕೋಟಿ ಖರ್ಚಲ್ಲಿ ನಿರ್ಮಿಸಲಾಗಿದೆ. ಚೇನಾಬ್ ಸೇತುವೆ ಚೇನಾಬ್ ನದಿ ಮಟ್ಟದಿಂದ 359 ಮೀಟರ್ ಎತ್ತರದಲ್ಲಿ ನಿರ್ಮಾಣ ಆಗಿದೆ.
1.3 ಕಿಲೋಮೀಟರ್ ಉದ್ದ ಇದೆ. ಇದರ ಉಕ್ಕಿನ ಕಮಾನುಗಳು ಭೂಕಂಪ ಬಂದರೂ ಸಹ ಬಲವಾದ ಗಾಳಿಯನ್ನು ಕೂಡ ತಡೆಯುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಸೇತುವೆಯ ನಿರ್ಮಾಣಕ್ಕೆ 17 ಕಂಬಗಳನ್ನು ನಿರ್ಮಿಸಲಾಗಿದ್ದು 28,660 ಮೆಟ್ರಿಕ್ ಟನ್ನಷ್ಟು ಉಕ್ಕನ್ನು ಬಳಸಲಾಗಿದೆ. ಇನ್ನು ಸೇತುವೆಗೆ ಬಳಸಲಾದ ಕಬ್ಬಿಣ ಅಥವಾ ಉಕ್ಕು 10 ಡಿಗ್ರಿ ಸೆಲ್ಸಿಯಸ್ನಿಂದ -40 ಡಿಗ್ರಿ ಸೆಲ್ಸಿಯಸ್ವರೆಗಿನ ತಾಪಮಾನಕ್ಕೆ ತಡೆದುಕೊಳ್ಳುತ್ತೆ. ಇದರ ಒಂದು ಲೈಫ್ ಇಷ್ಟು 120 ವರ್ಷಗಳಷ್ಟು ಇದೆ. ಅಂದರೆ ಮಿನಿಮಮ್, ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ ಇರಬಹುದು, ಮಿನಿಮಮ್ 120 ವರ್ಷ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ Narendra Modi ಯವರು ಮತ್ತೊಮ್ಮೆ ಜಮ್ಮು ಕಾಶ್ಮೀರದಲ್ಲಿ ನಿಂತ್ಕೊಂಡು ಬಾವುಟವನ್ನು ಹಾರಿಸಿ, ಭಾರತದ ಧ್ವಜವನ್ನು ಹಾರಿಸಿ ಪಾಕಿಸ್ತಾನಕ್ಕೆ ಮತ್ತಷ್ಟು ಉರಿಯನ್ನು ಹೆಚ್ಚಿಸಿದ್ದಾರೆ ಅಂತಲೇ ಹೇಳಬಹುದು.
लेकिन हमारी सरकार ने चुनौती को ही चुनौती देने का रास्ता चुना है। ये दिखाता है विकसित भारत का सपना जितना बड़ा है उतना ही बुलंद हमारा हौसला है, हमारा सामर्थ्य है।
You won't be surprised to learn that Hamas thanked President Macron and Prime Minister Starmer and Carney for demanding that Israel end its war in Gaza immediately. Hamas was right to thank them, because by issuing their demand, replete with a threat of sanctions against Israel, not Hamas.
Hamas ವಿರೋಧಿ ಗುಂಪಿಗೆ Israel ಬೆಂಬಲವನ್ನ ಕೊಡ್ತಾ ಇದೆ ಅನ್ನುವಂಥದ್ದನ್ನ Israel ಪ್ರಧಾನಿ Benjamin Netanyahu ಒಪ್ಕೊಂಡಿದ್ದಾರೆ. ಹೌದು, ಗಾಜಾದಲ್ಲಿ ಹಮಾಸ್ ಬಂಡುಕೋರರನ್ನ ವಿರೋಧಿಸುವಂತಹ ಸಶಸ್ತ್ರ ಪಡೆಗಳಿಗೆ Israel ಸಹಾಯವನ್ನ ಮಾಡ್ತಾ ಇದೆ, ಹಾಗೆ ಬೆಂಬಲವನ್ನ ಕೊಡುತ್ತೆ ಅಂತ ಹೇಳ್ಬಿಟ್ಟು ನೆತನ್ಯಾಹು ಹೇಳಿರುವಂಥದ್ದು. ಹಮಾಸ್ ವಿರೋಧಿ ಗುಂಪಿಗೆ Israel ಶಸ್ತ್ರಾಸ್ತ್ರಗಳನ್ನ ಪೂರೈಸಿದೆ ಅಂತ ಹೇಳಿ Israel ನ ಮಾಜಿ ಸಚಿವರೊಬ್ಬರು ಕೊಟ್ಟಂತಹ ಹೇಳಿಕೆಯ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದೆ. ಇನ್ನು ಯಾಸರ್ ಅಲ್ ಶಬಾಬ್ ನೇತೃತ್ವದ ಸ್ಥಳೀಯ ಬಾದಾವಿ ಬುಡಕಟ್ಟು ಗುಂಪಿಗೆ Israel ಬೆಂಬಲವನ್ನು ಕೊಡ್ತಾ ಇದೆ ಅಂತ Israel ಮತ್ತು ಪ್ಯಾಲೆಸ್ತೀನ್ನ ಮಾಧ್ಯಮಗಳು ವರದಿಯನ್ನ ಮಾಡಿದ್ವು. ಇನ್ನು ಗಾಜಾದಲ್ಲಿ ಪ್ಯಾಲೆಸ್ತೀನಿ ನಿವಾಸಗಳ ಮೇಲೆ ತನ್ನ ಹಿಡಿತವನ್ನ ಹಮಾಸ್ ಕಳೆದುಕೊಳ್ತಾ ಇದೆ ಅನ್ನುವಂಥದ್ದನ್ನ ಬಿಂಬಿಸಲಿಕ್ಕೆ Israel ಈ ಹೆಜ್ಜೆಯನ್ನ ಇಟ್ಟಿರುವಂಥದ್ದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಗಾಜಾಕ್ಕೆ ವಿದೇಶದಿಂದ ಬರುವ ಪರಿಹಾರ ಸಾಮಗ್ರಿಗಳನ್ನ ಕೊಳ್ಳೆ ಹೊಡೆದಂತಹ ಆರೋಪ ಯಾಸರ್ ಅಲ್ ಶಬಾಬ್ ಮೇಲಿದೆ. ಇನ್ನು ಗಾಜಾದಲ್ಲಿ ಹಮಾಸನ್ನ ವಿರೋಧಿಸುವ ಗುಂಪುಗಳನ್ನ Israel ಆಕ್ಟಿವ್ ಮಾಡಿದೆ ಅಂತ ಹೇಳಿ ನೆತನ್ಯಾಹು ಹೇಳಿದ್ದಾರೆ. ಇನ್ನು ಇಸ್ರೇಲಿ ಸೈನಿಕರ ಪ್ರಾಣ ಉಳಿಸಲಿಕ್ಕೆ ತೆಗೆದುಕೊಂಡ ಉತ್ತಮ ನಿರ್ಧಾರ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಇದರಲ್ಲೇನು ತಪ್ಪಿದೆ ಹೀಗಂತ Benjamin Netanyahu ಅವರು ಪ್ರಶ್ನೆಯನ್ನ ಕೇಳಿರುವಂಥದ್ದು. ಇನ್ನು ಭದ್ರತಾ ಅಧಿಕಾರಿಗಳ ಸಲಹೆಯ ನಂತರ ಈ ಕ್ರಮಕ್ಕೆ ಒಪ್ಪಿಗೆ ನೀಡಿರೋದಾಗಿ ತಿಳಿಸಿದ್ದಾರೆ. ಆದರೆ ಹಮಾಸ್ ವಿರೋಧಿ ಗುಂಪಿಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸಿರುವ ಬಗ್ಗೆ ಅವರು ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇನ್ನು ಗಾಜಾಗೆ ಹಾಲು, ಅಕ್ಕಿ ಸೇರಿದಂತೆ ಕೆಲವೊಂದು ಅಗತ್ಯ ಇರುವಂತಹ ವಸ್ತುಗಳನ್ನ ಸ್ವೀಡನ್ನ ಹವಾಮಾನ ಹೋರಾಟಗಾರ್ತಿ ಗ್ರೇಟಾ ಥನ್ಬರ್ಗ್, ಇವರಿಗೆ 22 ವರ್ಷ. ಇವರು ಇದೆಲ್ಲವನ್ನ ಹೊತ್ಕೊಂಡು ಹಡಗೊಂದರಲ್ಲಿ ಪ್ರಯಾಣವನ್ನ ಪ್ರಾರಂಭಿಸಿದ್ದಾರೆ. ಸಿಸಿಲಿ ಬಂದರಿನಿಂದ ನೌಕೆಯ ಪ್ರಯಾಣ ಆರಂಭಿಸಿದ್ದು 2000 ಕಿಲೋಮೀಟರ್ ದೂರ ಪ್ರಯಾಣಿಸಿ ಗಾಜಾವನ್ನ ತಲುಪಲಿದೆ. ಇನ್ನು ಗಾಜಾಗೆ ಮಾನವೀಯ ನೆರವಿನ ನಿರ್ಬಂಧ ಹಾಗೆ ಯುದ್ಧಾಪರಾಧವನ್ನ ವಿರೋಧಿಸಿ ಶಾಂತಿಯ ಹೋರಾಟದ ರೂಪದಲ್ಲಿ ಈ ಕ್ರಮವನ್ನ ಕೈಗೊಂಡಿರೋದಾಗಿ ಗ್ರೇಟಾ ಹೇಳಿದ್ದಾರೆ. ಈಕೆಗೆ ಇನ್ನೂ 12 ಮಂದಿ ಅಂತಾರಾಷ್ಟ್ರೀಯ ಹೋರಾಟಗಾರರು ಸಪೋರ್ಟನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಇವರ ಪ್ರಯಾಣಕ್ಕೆ ಪ್ರತಿಕ್ರಿಯಿಸಿರುವಂತಹ Israel ನಾವು ಎಲ್ಲದಕ್ಕೂ ಕೂಡ ರೆಡಿಯಾಗಿದ್ದೀವಿ ಅಂತ ಅಂದಿದೆ. ಆದರೆ ಹೋರಾಟಗಾರರ ವಿರುದ್ಧ ಯಾವ ರೀತಿ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿ Israel ತಿಳಿಸಲಿಲ್ಲ. ಒಂದು ರೀತಿಯಲ್ಲಿ ಈ ಬೆಳವಣಿಗೆ ಇದೀಗ ಇಡೀ ಜಗತ್ತಿನ ಗಮನವನ್ನು ಸೆಳೀತಾ ಇದೆ ಅಂತಂದ್ರೆ ತಪ್ಪಾಗಲ್ಲ.
I could never understand how this simple truth evades the leaders of France, Britain, Canada, and others. They're now proposing to establish a Palestinian state and reward these murderers with the ultimate prize. Well, for 18 years, we had a de facto Palestinian state. It's called Gaza. And what did we get? Peace? No. We got the most savage slaughter of Jews since the Holocaust. You won't be surprised to learn that Hamas thanked President Macron and Prime Minister Starmer and Carney for demanding that Israel end its war in Gaza immediately. Hamas was right to thank them, because by issuing their demand, replete with a threat of sanctions against Israel, not Hamas.
ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ಗೆ ಜಾಗತಿಕ ಮಟ್ಟದಲ್ಲಿ ಇದೀಗ ಅವಮಾನವಾಗಿರುವಂಥದ್ದು ಯಾಕೆ, ಏನು ಅಂತ ಅಂದರೆ ಸ್ನೇಹಿತರೆ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಿಂದ ಪಾಕಿಸ್ತಾನಕ್ಕೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಮುಖಭಂಗ ಆಗಿದೆ ಅಂತಲೇ ಹೇಳಬಹುದು. ಆದರೆ ಭಾರತ ಮತ್ತು Pakistan ನಡುವಿನ ಸಂಘರ್ಷದಲ್ಲಿ ತಾವೇ ಗೆದ್ದಿರೋದಾಗಿ Pakistan ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ ಪಾಕ್ ಪ್ರಧಾನಿ ಭಾರತದಿಂದ ಸೋಲನ್ನು ಅನುಭವಿಸಿದ್ರೂ ಕೂಡ ಜನರಲ್ ಆಸಿಮ್ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿಯನ್ನು ಕೂಡ ಕೊಡಲಾಗಿತ್ತು. ಇದು ಪಾಕಿಸ್ತಾನದಲ್ಲಿ ಅಲ್ಲದೆ ವಿದೇಶದಲ್ಲೂ ಕೂಡ ಪಾಕಿಗರ ಒಂದು ಕೆಂಗಣ್ಣಿಗೆ ಗುರಿಯಾಯಿತು. ಇದರಿಂದ ಕೆರಳಿದಂತಹ ಪಾಕಿಸ್ತಾನದ ವಲಸಿಗ ಸಮುದಾಯದ ಒಂದು ವರ್ಗ ನ್ಯೂಯಾರ್ಕ್ನ ಪ್ರತಿಷ್ಠಿತ ಟೈಮ್ಸ್ ಸ್ಕ್ವೇರ್ನಲ್ಲಿ ಡಿಜಿಟಲ್ ಬಿಲ್ ಬೋರ್ಡ್ನಲ್ಲಿ ಟ್ರೋಲ್ ಮಾಡಿದೆ. ಇದು ಆಸಿಮ್ ಮುನೀರ್ ಜಾಗತಿಕ ಮಟ್ಟದಲ್ಲಿ ಒಂಥರ ದೊಡ್ಡ ಅವಮಾನ ಆದಂತೆ ಆಗಿದೆ. ಇನ್ನು ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ ಭಯೋತ್ಪಾದಕರನ್ನು ಸೋಲಿಸಿದ ನಂತರ ಭಾರತ ನಿಯೋಗವನ್ನು ಕಳುಹಿಸಿ ಪ್ರಪಂಚದಾದ್ಯಂತ ಪಾಕಿಸ್ತಾನದ ಕೆಟ್ಟ ಕೆಲಸಗಳನ್ನು ಬಹಿರಂಗಪಡಿಸಿದೆ, ಪಾಕಿಸ್ತಾನದ ಮುಖವಾಡವನ್ನು ಕಳಚ್ತಾ ಇದೆ, ಪಾಕಿಸ್ತಾನವನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ತಮಾಷೆ ಮಾಡಲಾಗ್ತಾ ಇದೆ. ಈಗ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಅವರನ್ನ ನ್ಯೂಯಾರ್ಕ್ನ ಪ್ರತಿಷ್ಠಿತ ಟೈಮ್ ಸ್ಕ್ವೇರ್ನಲ್ಲಿ ಡಿಜಿಟಲ್ ಬಿಲ್ ಬೋರ್ಡ್ನಲ್ಲಿ ಟ್ರೋಲ್ ಮಾಡಲಾಗಿದೆ. ಸ್ನೇಹಿತರೆ, ಇನ್ನೂ ಒಂದು ವಿಷಯ ಏನು ಅಂತ ಅಂದರೆ, Rahul Gandhi ಸುಮ್ಮನೆ ಇರೋಕ್ಕಾಗದೆ ಪಾಕಿಸ್ತಾನಕ್ಕೆ ಭಾರತ ಶರಣಾಗಿದೆ, ಶರಣಾಗತ ಆಗಿದೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಪಾಕಿಸ್ತಾನದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಹೌದು, ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ನಡೆಸಿರುವಂಥದ್ದು ನಿಮಗೆ ಗೊತ್ತೇ ಇದೆ. ಈ ಆಪರೇಷನ್ ಅನ್ನು ನಡೆಸಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡಲಾಗಿದೆ. ಇನ್ನು ಬಳಿಕ ಎರಡೂ ದೇಶಗಳ ನಡುವಿನ ಸಂಘರ್ಷಕ್ಕೆ ಬ್ರೇಕ್ ಹಾಕಲಿಕ್ಕೆ ಕದನ ವಿರಾಮವನ್ನು ಕೂಡ ಘೋಷಿಸಲಾಗಿದೆ. ಇನ್ನು ಕದನ ವಿರಾಮದ ನಂತರ ಇತ್ತ ಭಾರತ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಯುದ್ಧವನ್ನು ಸಾರಿದ್ರೆ, ಅತ್ತೆ Pakistan ಸುಳ್ಳಿನ ಮೇಲೆ ಸುಳ್ಳನ್ನು ಹೇಳಿ ಒಂದು ರೀತಿಯಲ್ಲಿ ಸುಳ್ಳಿನ ಯುದ್ಧವನ್ನೇ ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಏನೋ ಪಾಕಿಸ್ತಾನದ ಸಚಿವರುಗಳು ಭಾರತಕ್ಕೆ ತಾವು ತೊಂದರೆಯನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿ ಜನರ ಮುಂದೆ ತೋರಿಸಿಕೊಳ್ಳಿಕ್ಕೆ ಸುಳ್ಳುಗಳ ಮೇಲೆ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಅದೇ ರೀತಿ ಇದೀಗ Pakistan Rahul Gandhi ಶರಣಾಗತಿ ಹೇಳಿಕೆಯನ್ನ ಭಾರತದ ವಿರುದ್ಧ ಅಪಪ್ರಚಾರ ಮಾಡಲಿಕ್ಕೆ ಬಳಸಿಕೊಳ್ತಾ ಇದೆ. ಈ ಬಗ್ಗೆ ಕೇಂದ್ರ ಸಚಿವ ಕಿರಣ್ ರಿಜಿಜು ವಾಗ್ದಾಳಿಯನ್ನು ನಡೆಸಿದ್ದು, ಕಾಂಗ್ರೆಸ್ ನಾಯಕ Rahul Gandhi ಅವರ ಹೇಳಿಕೆಯನ್ನು ಉಲ್ಲೇಖಿಸಿ ಸಂಘರ್ಷದ ಸಮಯದಲ್ಲಿ ಭಾರತ ಶರಣಾಗಿರೋದನ್ನು ಒಪ್ಪಿಕೊಳ್ತಾ ಇದೆ ಅಂತ ಹೇಳಿ Pakistan ಸಚಿವ ಖ್ವಾಜಾ ಆಸಿಫ್ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಮೂರ್ಖತನಕ್ಕೂ ಕೂಡ ಒಂದು ಮಿತಿ ಮಿತಿ ಅಂತ ಇದೆ. ಭಾರತದ ಪ್ರತಿದಾಳಿಯ ವೇಳೆ ಪಾಕಿಸ್ತಾನವೇ ಕದನ ವಿರಾಮ ಮಾಡಿ ಅಂತ ಹೇಳಿ ಬೇಡ್ಕೊಳ್ತು. ಹೀಗಂತ ಭಾರತೀಯ ಸೇನಾಪಡೆಗಳು ಮತ್ತು ಕೇಂದ್ರ ಸರ್ಕಾರ ಈ ಹಿಂದೆಯೇ ಹೇಳಿ ಅದನ್ನು ದೃಢಪಡಿಸಿದೆ. ಆದರೂ ಕೂಡ Rahul Gandhi ಅವರು ಈ ರೀತಿಯಾದ ಹೇಳಿಕೆಯನ್ನು ಕೊಟ್ಟು ಅದು ಇದೀಗ ಪಾಕಿಸ್ತಾನದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಇದೆಲ್ಲವೂ ಕೂಡ ಭಾರತದ ವಿರುದ್ಧವೇ, ಒಂದು ರೀತಿಯಲ್ಲಿ ಭಾರತಕ್ಕೆ ಸಮಸ್ಯೆ ಆಗುವಂತಹ ರೀತಿಯಲ್ಲಿ Rahul Gandhi ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ.
उधर से ट्रंप ने एक इशारा किया, फोन उठाया, कहा मोदी जी क्या कर रहे हो, नरेंद्र सरेंडर। और जी हजूर करके Narendra Modi ji ने ट्रंप के इशारे का पालन किया।
Just keep one thing in mind, because one of you had asked, why did we stop when we did stop? Now it's complete hogwash for anyone to say that we called them first. Why would we call them first? Who was at the receiving end by the time that the calls were made? It is more than clear to everybody that the call came from the DGMO of Pakistan, and it came to the DGMO of India.
So friends, ಇದಾಗಿತ್ತು ಇವತ್ತಿನ Defence ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.